ಮೊನ್ನ ನಿನ್ನ ಬಿಟ್ಟು ಮೊನ್ನೆ ಸರ ತತ್ತಿ ಮತ್ತು ಬೆಲ್ಲ ರವೆ ಖರಾಬ್ ಅವ ಅಂತೇಳಿ ಮೊನ್ನೆ ಇದು ಸುದ್ದಿಗೋಷ್ಠಿ ಮಾಡಿದ್ದೇವೆ ರೀ. ಇವತ್ತು ನಿಮ್ಮ ಪೇಪರ್ದಾಗ ಬಂದಾಗ ಎಚ್ಚೆತ್ತಿ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಎಚ್ಚೆತ್ತಿ ಏನು ಮಾಡ್ರಿ, ಮತ್ತು ಇವತ್ತು ಮಾಲು ವಾಪಸ್ ಪುನಃ ಎಲ್ಲ ಮೂರು ಅಂಗನವಾಡಿಗಳು ಕಳ್ಸ್ಯಾರ ಸರ್. ಒಳ್ಳೇದವ ರೀ. ಮತ್ತು ಈಗ ಇವತ್ತು ಬಂದು ಇನ್ಸ್ಪೆಕ್ಷನ್ ಮಾಡೀನಿ ಸರ. ಇನ್ಸ್ಪೆಕ್ಷನ್ ಬಂದು ಮಾಡಿದಾಗ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಹಿಂಗೆ ಇಡೀ afzalpur ತಾಲೂಕದಾಗ ಪ್ರತಿಯೊಂದು ಅಂಗನವಾಡಿಗಳಿಗೆ ಕರೆಕ್ಟ್ ಪಾಪ ಎಲ್ಲ ಸಣ್ಣ ಚಿಕ್ಕಳು ಇರ್ತಾವೆ, ಗರ್ಭಿಣಿ ಹೆಂಗಸರು ಇರ್ತಾರೆ. ಇಡೀ ತಾಲೂಕದಾಗ ಎಲ್ಲ ಏಕಕಾಲಕ್ಕೆ ಎಲ್ಲ ಮಾಲ್ಗಳು ಕರೆಕ್ಟ್ ಹಾಕಬೇಕು. ದಯಮಾಡಿ ಅದು ನನ್ನ ವಿನಂತಿ ಅದ. ಯಾರೇ ಇರಲಿ, ಅಧಿಕಾರಿಗಳು ಇರಲಿ, ಶಾಸಕರು ಇರಲಿ, ನಾವು ಇರಲಿ, ಮತ್ತಪ್ಪ ಅಂದ್ರೆ ಟೆಂಡರ್ ಯಾವ ಟೆಂಡರ್ ಯಾವ ಮಾಡ್ತಾರೋ ಅವರು ಭೀ ಇರಲಿ, ಶಿಸ್ತು ಮಾಲ್ afzalpur ತಾಲೂಕು ಹೆಸರು ಖರಾಬ್ ಮಾಡ್ಲಾರ್ದಂಗೆ ಆ ಮಾಲ್ ಹಾಕಬೇಕಂತ ಹೇಳಿ ತಮ್ಮಲ್ಲಿ ಮೀಡಿಯಾ ಮುಖಾಂತರ ನಾ ವಿನಂತಿ ಮಾಡ್ಕೋತೀನಿ ಸರ್.
ಬಡವರು.
ತತ್ತಿಗಳು ರೀ, ನಾವು ಮಾನ ಇದು ಮಾಡಿದ ಪರಿಶೀಲನೆ ಮಾಡಿದಾಗ ರೀ ಇವು ಇವತ್ತು ಕಳ್ಸಿದ್ ಸರ್.
ಹಾಂ.
ಇವು ನೋಡ್ರಿ, ಇವು ನೋಡ್ರಿ ಸರ್, ಮಾಲ್ ಖರಾಬ್ ಆಗ ನಿಮ್ಮ ಪತ್ರಿಕಾದಲ್ಲಿ ಬಂದಾಗ ಎಚ್ಚರಿಸಿ ಅಧಿಕಾರಿಗಳು ಬಂದು ಸಡನ್ಲಿ ಇವತ್ತೇ ಬೆಳಗ್ಗೆ 10-11 ಗಂಟೆಗೆ ಕಳಿಸ್ಬಿಟ್ರ ಸರ್. ಅವರಿಗೆ ಧನ್ಯವಾದಗಳು ಸರ್.